ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ನನ್ನ ಹೆಸರು ಬಸವರಾಜ್ ಕೊಳ್ಳಿ ಅಂತಂದೇಳಿ.
ಹ್ಞೂ ಸರ್.
ಈಗ ನಾನು ಇಲ್ಲಿ ಟೋಟಲ್ ಆಗಿ ಒಂದು 27 ಎಕರೆ ದಾಳಂಬ್ರಿ ಮಾಡ್ತಾ ಇದ್ದೀನಿ.
ಹ್ಞೂ ಸರ್.
ಅದರಲ್ಲಿ ಈ ಪ್ಲಾಟ್ನಲ್ಲಿ ಬಂದ್ಬಿಟ್ಟು 17 ಎಕರೆ plot at a time ಒಂದು ಸೈಡ್ ಇರೋದ್ರಿಂದ ನಾನು ಇರಿಗೇಷನ್ಗೆ ಅನುಕೂಲ ಆಗಲಿ ಅಂತಂದು ಹೇಳ್ಬಿಟ್ಟು ವೆದರ್ ಸ್ಟೇಷನ್ ಅಂತಂದು ಹೇಳ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಸರ್.
ಈ ವೆದರ್ ಸ್ಟೇಷನ್ ನಾನು ಮೇನ್ಲಿ ಯೂಸ್ ಆಗ್ತಾ ಇರೋದು ವಾಟರ್ ಕಂಟ್ರೋಲ್ ಮಾಡೋಕ್ಕೆ, and it will indicate the pest. ಈ ಟೈಮ್ನಲ್ಲಿ ಯಾವ ಪೆಸ್ಟ್ ಜಾಸ್ತಿ ಇದ್ದಾವೆ ಅಂದರೆ ಥ್ರಿಪ್ಸ್ ಜಾಸ್ತಿ ಇದೆನಾ, ಮೈಟ್ಸ್ ಜಾಸ್ತಿ ಇದೆನಾ, ಈ ಸೂಟೇಬಲ್ ವೆದರ್ಗೆ ಯಾವ ಡಿಸೀಸ್ ಬರುತ್ತೆ, ಈಗ ಫಂಗಸ್ ಯಾವ ಟೈಮ್ನಲ್ಲಿ ಅಂದರೆ ಈಗ ಸಪೋಸ್ ಇದರಲ್ಲಿ ಮೂರು ಇದ್ದಾವೆ, main soil temperature, air temperature, air wind direction and soil moisture ಅಂತ ಒಂದು ಬರುತ್ತೆ. ಆಮೇಲೆ ಹ್ಯುಮಿಡಿಟಿ, ಮೇನ್ ಹ್ಯುಮಿಡಿಟಿ ಇದ್ದಾನೆ ನಮಗೆ ಡಿಸೀಸಸ್ ಇನ್ಕ್ರೀಸ್ ಆಗೋದು ಡಿಕ್ರೀಸ್ ಆಗೋದು ಆಗುತ್ತೆ. ಈ ಸಪೋಸ್ ವೆದರ್ನಲ್ಲಿ ಹ್ಯುಮಿಡಿಟಿ ಹೈ ಇದ್ದರೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಜಾಸ್ತಿ ಆಗುತ್ತೆ, ಹ್ಯುಮಿಡಿಟಿ ಕಡಿಮೆ ಇದ್ದರೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಕಡಿಮೆ ಆಗುತ್ತೆ. ಆ ಥರ ಈ ವೆದರ್ಗೆ ಯಾವ ಡಿಸೀಸ್ ಇನ್ಕ್ರೀಸ್ ಆಗುತ್ತೆ ಅಂದರೆ ಟೋಟಲ್ ಆಗಿ 3 ಫ್ಯಾಕ್ಟರ್ಸ್, ಒಂದು ಡಿಸೀಸನ್ನು 3 ಫ್ಯಾಕ್ಟರ್ನಲ್ಲಿ ಅವ್ರು ಮೆಜರ್ ಮಾಡ್ತಾ ಇದ್ದಾರೆ. ಒಂದು low risk, medium risk, high risk. High risk indication ಯಾವಾಗ ಆಗುತ್ತೆ ಅವಾಗ ನಾವು ಫರ್ಟಿಲೈಸರ್ ಸ್ಪ್ರೇ, ಇದು ಕೆಮಿಕಲ್ ಸ್ಪ್ರೇ ಮಾಡ್ರಿ ಅಂತಂದೇಳಿ ಅವ್ರ ಆ್ಯಪ್ಲಿದ್ದ ಒಂದು ಇಂಡಿಕೇಟರ್ ಬರುತ್ತೆ. ಅಂದರೆ ಸಪೋಸ್ ಈಗ ಫಸ್ಟ್ ವರ್ಷ ಮಾಡಿದವರಿಗೆ ಇನ್ನೊಬ್ರಿಗೆ ಇನ್ನೊಬ್ರು ಕೇಳಕ್ಕಾರ, ಈಗ ಒಬ್ಬರು ನಮಗೆ ಬಂದು ಇದನ್ನು ಸ್ಪ್ರೇ ಮಾಡ್ರಿ ಅಂತ ಹೇಳಿದ ಮೇಲೆ ಅಟ್ ಪ್ರೆಸೆಂಟ್ ಕರೆಂಟ್ ಸಿಚುವೇಶನ್ಗೆ ನಾನು ಯಾವ ಕೆಮಿಕಲ್ ಸ್ಪ್ರೇ ಮಾಡಬೇಕು ಅನ್ನೋದನ್ನು ಕೂಡ ಆ ಆ್ಯಪ್ನಲ್ಲಿ ಆಲ್ರೆಡಿ ಪ್ರೀಲೋಡೆಡ್ ಮಾಡಿದ್ದಾರೆ. ಈ ವೆದರ್ ಬಂದಾಗೆ ಈ ಡಿಸೀಸ್ ಇನ್ಕ್ರೀಸ್ ಆಗುತ್ತೆ, ಈ ಡಿಸೀಸ್ ಇನ್ಕ್ರೀಸ್ ಆಗೋದ್ರಿಂದ ಪ್ರಿಕಾಷನರಿ ಈ ಸ್ಪ್ರೇ ತಗೋಬೇಕು ಅಂತಂದು ಹೇಳ್ಬಿಟ್ಟು ನಮ್ಗೆ ಆಪ್ಷನ್ ಕೊಡ್ತಾ ಇದ್ದಾರೆ. ಇದೇ ಸ್ಪ್ರೇ ಹೊಡಿಬೇಕಂತಂದು ಹೇಳಲ್ಲ, 4-5 ಕಾಂಬಿನೇಷನ್ ನಲ್ಲಿ ಕೆಮಿಕಲ್ ಅನ್ನ ಅವ್ರು ರೆಕಮೆಂಡ್ ಮಾಡ್ತಾ ಇದ್ದಾರೆ, ಈ ಕೆಮಿಕಲ್ ನ ಸ್ಪ್ರೇ ಮಾಡಿ ಅಂತಂದೇಳಿ. ಆಮೇಲೆ ಇನ್ನೊಂದು ಏನು ಅಡ್ವಾಂಟೇಜ್ ಇದೆ ಅಂತಂದ್ರೆ ನಾವು ಸ್ಪ್ರೇ ಮಾಡೋ ಟೈಮಿಂಗ್ ಸಮಯ ಅವ್ರು ಹೇಳ್ತಾ ಇದ್ದಾರೆ, ಯಾವ ಟೈಮಿಂಗ್ ನಲ್ಲಿ ಸ್ಪ್ರೇ ಮಾಡಿದ್ರೆ ಮ್ಯಾಕ್ಸಿಮಮ್ ಇನ್ಪುಟ್ ತಗೊಳುತ್ತೆ ಸಿಸ್ಟಮ್. ಅಂದ್ರೆ ಒಂದು ಪ್ಲಾಂಟ್ ನಾವು ರಿಯಾಕ್ಟ್ ಹೆಂಗಾಗುತ್ತೆ, ಸಪೋಸ್ ಹೈ ಬಿಸಿಲಿನಾಗಿದ್ದಾಗೆ ಸ್ಪ್ರೇ ಮಾಡಿದ್ರೆ ತಗೊಳಲ್ಲ, ಈ ಸಾಯಂಕಾಲ ಈವ್ನಿಂಗ್ನ ಸ್ಪ್ರೇ ಮಾಡಿದ್ರೆ ತಗೊಳುತ್ತೆ ಅಂತಂದು ಹೇಳ್ತಾರೆ. ಬಟ್ ಅವಾಗ ವಿಂಡ್ ಡೈರೆಕ್ಷನ್, ವಿಂಡ್ ಜಾಸ್ತಿ ಇದ್ರೆ ಸ್ಪ್ರೇ ಅಷ್ಟೊಂದು ಗಿಡಕ್ಕೆ ಸಿಡಿಯಲ್ಲ. ಅದನ್ನ ಹೇಳುತ್ತೆ ನನಗೆ wind next 12 ಅವರ್ಸ್ನಲ್ಲಿ ವಿಂಡ್ ಎಷ್ಟಿರುತ್ತೆ, ವಿಂಡ್ ಡೈರೆಕ್ಷನ್ ಯಾವ ಥರ ಇದೆ, ಆಮೇಲೆ ಟೆಂಪ್ರೇಚರ್ ಎಷ್ಟಿದೆ, ಆಮೇಲೆ ಅದರಲ್ಲಿ ಡೆಲ್ಟಾ ಟಿ ಅಂತ ಒಂದಿದೆ, ಆ ಡೆಲ್ಟಾ ಟಿ ಎಷ್ಟಿರುತ್ತೆ, ಆಮೇಲೆ ಈಗ ನಮ್ಮ ಸ್ಪ್ರೇ ಮಾಡಿದ ಮೇಲೆ ನೀರು ಮಾಯ್ಶ್ಚರ್ ಏನಿದೆ ಅಲ್ಲ ಅದ್ರ ಮೇಲೆ ಬೀಳುತ್ತೆ ಎಲಿ ಮೇಲೆ, ಆ ಮಾಯ್ಶ್ಚರ್ ನೀರು ವಾಟರ್ ಕಂಟೆಂಟ್ ಏನು ಎಲಿ ಮೇಲೆ ಬಿದ್ದಿರುತ್ತಲ್ಲ ಅದು ಎಷ್ಟು ಟೈಮ್ನಲ್ಲಿ ವ್ಯಾಪರೇಟ್ ಆಗುತ್ತೆ, ಅದನ್ನೆಲ್ಲ ಇರೋದ್ರಿಂದ ಆ ಈ ಮೂರು ಫ್ಯಾಕ್ಟರ್ಸ್ನ ಕನ್ಸಿಡರ್ ಮಾಡಿ ನಮಗೆ ಸೂಟೇಬಲ್ ಟೈಮಿಂಗ್ ಸ್ಪ್ರೇ ಮಾಡೋಕ್ಕೆ ಈ ಟೈಮಿಂದ ಈ ಟೈಮಿಗೆ ಚೆನ್ನಾಗಿ ಅಂತಂದೇಳಿ ಇಂಡಿಕೇಶನ್ ಕೊಡ್ತಾ ಇರುತ್ತೆ. ಅದು ಒಂದು ನಮಗೆ ಸೂಟೇಬಲ್ ಆಗುತ್ತೆ, ಅಂದರೆ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದರೆ ಈ ಟೈಮ್ಲಿದ್ದ ನಾವು ಸ್ಪ್ರೇ ತಗೋಬೇಕು. ಈಗ ನಮಗೆ ಶೆಡ್ಯೂಲ್ ಮಾಡ್ಕೊಳಕ್ಕೆ ಇಷ್ಟು ಗಂಟೆಯಿಂದ ಹೊಡೆದ್ರೆ ಚೆನ್ನಾಗಿ ಯಾವ ಟೈಮ್ನಲ್ಲಿ ಅದು ತೋರಿಸುತ್ತೆ. ಫಸ್ಟಿಗೆ ಯಾವುದು ಮೂರು ಪ್ಯಾರಾಮೀಟರ್ಸ್ ಚೆನ್ನಾಗಿದ್ರೆ ನಮಗೆ ಗ್ರೀನ್ ಇಂಡಿಕೇಶನ್ ಕೊಡುತ್ತೆ. ಅಂದ್ರೆ ಈ ಟೈಮ್ಲಿದ್ದ ಸ್ಪ್ರೇ ತಗೊಳ್ರಿ ಅಂತಂದೇಳಿ. ಅದರಲ್ಲಿ ಎವ್ರಿ ಅವರಿಂದ ಒಂದು ಸ್ಪ್ಲಿಟ್ ಅಪ್ ಮಾಡ್ಕೊಂಡಿದ್ದಾರೆ. ಎಷ್ಟು ಗಂಟೆ ಸ್ಪ್ರೇ ಮಾಡಬೇಕು, ಎಷ್ಟು ಗಂಟೆ ಬಿಡಬಾರ್ದು, ಈ ತಾಸಿಂದ ಈ ತಾಸಿಗೆ ಸ್ಪ್ರೇ ಮಾಡಿ, ಇಷ್ಟಕ್ಕೆ ಬೇಡ ಅಂತಂದ್ರಲ್ಲಿ ಇಂಡಿಕೇಶನ್ ಇದೆ. ಅದನ್ನ ನೋಡಿಕೊಂಡು ನಾವು ಸ್ಪ್ರೇನ ಟೈಮಿಂಗ್ ಚೇಂಜ್ ಮಾಡ್ಕೋಬಹುದು. ಅದು ಅಡ್ವಾಂಟೇಜ್.
ಓ ಸರ್. ಸರ್, ಅದು ನಮ್ಮ ವೆದರ್ ಮೇಲೆ ಹೇಳುತ್ತೆ ಸರ್ ನಿಮ್ಗೆ?
ವೆದರ್ ಮೇಲೆ ಇರುತ್ತೆ. ಅಂದ್ರೆ ಈಗ ನಮಗೆ ನನ್ಗೆ ಎಷ್ಟು ಗಂಟೆಗೆ ಮಳೆ ಬರುತ್ತೆ ಅಂತಂದು ಹೇಳ್ತೀವಿ. ಈ ಬ್ಯಾಸ್ಗೆ ಇದೆ, ಈಗ ಮಳೆ ಇದೆ ಅನ್ನೋ ಇದಿರಲ್ಲ.
ಹಾಂ.
ಬಟ್ ಇದರಲ್ಲಿ ಇಬ್ಬನಿ ಬಿದ್ದಾಗ ಇಬ್ಬನಿ ಬಿದ್ದಾಗ ಅದ್ರ ಮೇಲೆ ವಾಟರ್ ಕಂಟೆಂಟ್ ಎಷ್ಟು ಗಂಟೆಗೆ ವ್ಯಾಪರೇಟ್ ಆಗುತ್ತೆ ಅನ್ನೋದನ್ನ ಹೇಳುತ್ತೆ.
ಮಳೆಗಾಲದಾಗ ಯೂಸ್ ಆಗುತ್ತೆ.
ಲೀಫ್ ಇಬ್ಬನಿ ಬಿದ್ದರೆ ಕನ್ಸಿಡರ್ ಮಾಡುತ್ತೆ.
ಸರ್, ಇಬ್ಬನಿ ಬಿದ್ರೇನು ಸರ್?
Wet leaves on wet condition ಅಂತ ಬರುತ್ತೆ, ಡ್ರೈ ಅಂತ ತೋರಿಸುತ್ತೆ.
ಹಾಂ ಸರ್.
ಈಗ ಎಟ್ ಪ್ರೆಸೆಂಟ್ ಡ್ರೈ ಅಂತ ತೋರಿಸ್ತಾ ಇದೆ.
ಹಾಂ ಸರ್.
ಆಮೇಲೆ ರೇನ್ ಪ್ರಾಬಬಲಿ ರೇನ್ ನೆಕ್ಸ್ಟ್ ಯಾವ ಫೋರ್ಕ್ಯಾಸ್ಟ್ ಇದೆ ಅಂತಂದು ಹೇಳುತ್ತೆ.
ಹಾಂ ಸರ್.
ಅದನ್ನ ನೋಡ್ಕೊಂಡು ಮೂರು ಫ್ಯಾಕ್ಟರ್ನ ಇದನ್ನ ಮಾಡ್ಕೊಂಡು ಕನ್ಸಿಡರ್ ಮಾಡ್ಕೊಂಡು ಅದು ನಮಗೆ ಇಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ರೆ ಹೊಡೆಯಕ್ಕೆ ಸ್ಪ್ರೇ ಅಂತಂದೇಳಿ ಹೇಳುತ್ತೆ.
ಇಂತಿಷ್ಟು ಗ್ರಾಮು ಇಂತಿಷ್ಟು ಲೀಟ್ರಿಗೆ ಅಂತ ಹೇಳ್ತಾನೆ ಸರ್. ಒಂದು ಎಕರೆಗೆ ಇಂತಿಷ್ಟು ಅಂತ ಹೇಳ್ತಾನೆ.
ಅದನ್ನು ಹೇಳುತ್ತೆ. ಅದು ಕೆಮಿಕಲ್ ಹೇಳುತ್ತೆ, ಪರ್ ಲೀಟರ್ ಹೇಳುತ್ತೆ.
ಆ ಕೆಮಿಕಲ್ ಪರ್ ಲೀಟ್ರಿಗೆ ಇಂತಿಷ್ಟು ಕೆಮಿಕಲ್.
ಪರ್ ಲೀಟರ್ ಆಫ್ Water ಅಂತಂದು ಹೇಳ್ಬಿಟ್ಟು ಇಷ್ಟು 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 ಅಂತಂದು ಹೇಳುತ್ತೆ.
ಅಂದ್ರೆ ನಾ ಅದೇ ಹೇಳಿದ್ದೆ
ಬಟ್ ಅವರು ಕಂಪ್ನಿ ರೆಕಮೆಂಡ್ ಮಾಡಿಲ್ಲ, ಓನ್ಲಿ ಕೆಮಿಕಲ್ ರೆಕಮೆಂಡ್ ಮಾಡಿದೆ.
ಹಾಂ, ಅಲ್ಲ, ಅವ್ರು ಖುಷಿ ಮಾಡಿದಾಗ ಅಂತ ಹೇಳಿದೆ.
ಹೇಳಿದ್ರು.
ಬಟ್ ಇದನ್ನ ಹೇಳ್ತದೆ, ಇಷ್ಟಿದೆ ಕೆಮಿಕಲ್ ಮಾಡಂತ.
ಕೆಮಿಕಲ್ ಹೇಳುತ್ತೆ. ಆಲ್ರೆಡಿ ಅವರು ಪ್ರೀ ಲೋಡೆಡ್ ಮಾಡಿದ್ದಾರೆ. ಅದರಲ್ಲಿ ಲೀಟ್ರ್ ಒಂದು ಲೀಟ್ರಿಗೆ ಎಷ್ಟು ಕಂಟೆಂಟ್ ಯೂಸ್ ಮಾಡಬೇಕು ಅಂತಂದು ಹೇಳಿ ಅದನ್ನ ಹೇಳಿದ್ದಾರೆ.
ನೀವು ಎಷ್ಟೇ ಹಾಕಿ ಬಿಡ್ರಿ ಅದು ಬೇರೆ, ಲೀಟ್ರಿಗೆ ಇಷ್ಟು ಕಂಟೆಂಟ್. ಆಮೇಲೆ ಹೊಡೆಯಂತ ಟೈಮಿಂಗ್ನ ಹೇಳುತ್ತೆ.
ಟೈಮಿಂಗ್ ಇರುತ್ತೆ. ಅಂದ್ರೆ ಅದು ಕೊಡುತ್ತೆ. ಮೂರು ಪ್ಯಾರಾಮೀಟರ್ ಯಾವಾಗ ಗ್ರೀನ್ ಇರ್ತಾವಲ್ಲ ಅವಾಗ ನಾವು ಸ್ಪ್ರೇ ಮಾಡ್ಬೇಕು.
ಅಂದ್ರೆ ಟೈಮಿಂಗ್ ಕೊಡೋ ಉದ್ದೇಶ ಏನಂದ್ರೆ ವೆದರ್ ಕಂಡೀಷನ್ ನೋಡಿ ಮಳೆ ಬರುತ್ತೆ.
ಮಳೆ ಬರುತ್ತಾ ಅಥವಾ ಆಲ್ರೆಡಿ ಮಳೆ ಆಗಿ ಲೀಫ್ ಮೇಲೆ ಇನ್ನೂ ರೇನ್ ಇದೆ, ಇದು ವಾಟರ್ ಇದೆನಾ ಇಲ್ಲ, ಲೀಫ್ ವೆಟ್ ಕಂಡೀಷನ್ ಇದೆನಾ ಅಥವಾ ಡ್ರೈ ಕಂಡೀಷನ್ ಇದೆನಾ, ಅದನ್ನೆಲ್ಲ ಹೇಳುತ್ತೆ.
ಈಗ ಬೇಸಿಗೆ ಟೈಮ್ದಾಗ ತೊಂದರೆ ಮೈಸೂರು. ಹಾಂ,
ಸರ್, ಈಗ ವೆದರ್ ನಮ್ಗೆ ರೋಗ ಆಯ್ತು, ನೀರ್ ನಿರ್ವಹಣೆ ಸರ್ ಯಾವ ಥರ ಹೇಳ್ಬೋದು?
ಈ ಅದೇ ನೀರ್ ನಿರ್ವಹಣೆಯಲ್ಲಿ ಇದರಲ್ಲಿ ಎರಡು ಮಾಯ್ಶ್ಚರ್ ಮಾಡಿದೆ sir, soil moisture 1 and 2.
ಹ್ಞೂ.
First dip ಬಂದ್ಬಿಟ್ಟು 6 ಇಂಚಿಗೆ ಇರುತ್ತೆ, ಸೆಕೆಂಡ್ ಬಂದ್ಬಿಟ್ಟು 18.
ಹ್ಞೂ ಸರ್. ಇದ್ರಾಗ ಏನು ಅಡ್ಜಸ್ಟ್ ಮಾಡಿರ್ತಾರ ಸರ್ ಅಲ್ಲಿ?
ಎರಡು ಇರ್ತವೆ ಸರ್.
ಹ್ಞೂ.
ಒಂದು 6 ಇಂಚ್ ಅಂತ ಒಂದಿರುತ್ತೆ, ಒಂದು ಮಾಯ್ಶ್ಚರ್ 1, ಮಾಯ್ಶ್ಚರ್ 2, ಒಂದು deep moisture, deep soil moisture, ಒಂದು ಸರ್ಫೇಸ್ ಸಾಯಿಲ್ ಮಾಯ್ಶ್ಚರ್ ಅಂತ ಬರುತ್ತೆ.
ಹ್ಞೂ. ಹ್ಞೂ ಹ್ಞೂ.
ಅದರಲ್ಲಿ ಎರಡರಲ್ಲಿ ಇರ್ತವೆ. ಅದು ಅಂದ್ರೆ ಫಸ್ಟ್ ಅಂದ್ರೆ ಮೇಲೆ ಇಮಿಡಿಯೇಟ್ ಡ್ರಿಪ್ ಸ್ಟಾರ್ಟ್ ಮಾಡತ್ಲೇನೆ ಮೇಲ್ಗಡೆ ಇರ್ತಕ್ಕಂಥ ಅಂದ್ರೆ ಔಟರ್ ಸರ್ಫೇಸ್ ಏನು ಮಣ್ಣು ಸಾಯಿಲ್ ಇರುತ್ತಲ್ಲ, ಅದನ್ನ ಅದ್ರ ಟೆಂಪ್ರೇಚರ್ ಮತ್ತು ಮಾಯ್ಶ್ಚರ್ ಚೆಕ್ ಮಾಡಕ್ ಒಂದಿದೆ.
ಹ್ಞೂ ಸರ್.
ಅದ್ರೊಳಗಡೆ ಡೀಪ್ 16 ಇಂಚಿಗೆ ಒಂದಿದೆ, 16 to 18 inch.
ಹ್ಞೂ. ಹ್ಞೂ.
ಅವ್ರು ಎಷ್ಟು ನಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಸೆಟ್ ಮಾಡಿ ಕೊಡ್ತಾರೆ. ಅದರಲ್ಲಿ ಎಷ್ಟು ಇಂಚಿಗೆ ಇದಾವೆ ಸೆಟ್ ಆಗುತ್ತೆ, ನಾವು ಹೇಳ್ದಂಗೆ ಸೆಟ್ ಆಗುತ್ತೆ.
ಅಂದ್ರೆ ನಾವು ಹೇಳಿದಂಗೆ ಸೆಟ್ ಮಾಡ್ತಾರೆ ಸರ್. ಹ್ಞೂ ಹ್ಞೂ.
ಈಗ ನಮಗೆಲ್ಲ ನಮ್ಗೆ 18 ಇಂಚ್ ಮೇಲೆ ಮೇನ್ ರೂಟ್ ಲೆವೆಲ್ಲೇ ಕ್ಲೋಸ್ ಆಗುತ್ತೆ. ಈಗ ಸಣ್ಣ ಇರೋದ್ರಿಂದ 2 ಫೀಟಿಗೆ ಕ್ಲೋಸ್ ಆಗುತ್ತೆ. ಗಿಡ ದೊಡ್ಡವಾದಂಗೆಲ್ಲ 3 ಫೀಟಿಗೆ ಕ್ಲೋಸ್ ಆಗುತ್ತೆ. ಅದ್ರ ಕೆಳಗಡೆ ಬೇರ್ ಬರಲ್ಲ, ಅಷ್ಟರೊಳಗನೆ ಬೇರ್ ಇರುತ್ತೆ.
ಹ್ಞೂ. ಸರ್, ಈಗ ರೋಗ ಆಯ್ತು, ನೀರಾಯ್ತು, ಈ ಗೊಬ್ಬರ ನಿರ್ವಹಣೆ ಏನಾದ್ರು?
ಗೊಬ್ಬರ ನಿರ್ವಹಣೆ ಅವರು ಲಾಸ್ಟ್ ಅದು ಶೆಡ್ಯೂಲ್ ಇರುತ್ತೆ, ಆ ಶೆಡ್ಯೂಲ್ ಪ್ರಕಾರ ಅದು ಬರ್ತಾ ಇದೆ.
ಹ್ಞೂ.
ಈಗ ಸಾಯಿಲ್ನಲ್ಲಿ ಇದನ್ನ ಮಾಡಿಬಿಟ್ಟು ಅವರು ಇದು ಇನ್ಸ್ಟಾಲ್ ಮಾಡಿದ್ದಾರೆ, ಯಾವ ಯಾವ ಟೈಮ್ನಲ್ಲಿ ಯಾವ್ಯಾವ ಫರ್ಟಿಲೈಸರ್ ಹಾಕ್ಬೇಕು ಅಂತಂದೇಳಿ. ಅದು ಅಲರ್ಟ್ ಮೆಸೇಜ್ ಬರುತ್ತೆ, ರಿಕ್ವೈರ್ಡ್ ಫರ್ಟಿಗೇಷನ್, ರಿಕ್ವೈರ್ಡ್ ಫರ್ಟಿಗೇಷನ್ ಅಂತ ಮೆಸೇಜ್ ಬರ್ತಾ ಇದೆ.
ಸರ್.
ಈಗ ಹಂಗಾರೆ ಇನ್ಮೇಲೆ ಏನು ಯಾರು ಡಾಕ್ಟರ್ಸ್ ಬೇಕಾಗಿಲ್ಲ ಸರ್ ಇಷ್ಟೆಲ್ಲ ಇದು ಮಾಡಿ.
ಹಂಗ್ ಇಲ್ಲ ಸರ್, ಡಾಕ್ಟ್ರದು ಹೊಸ ಕೆಮಿಕಲ್ ಬೇಕಾದಾಗ ಅವ್ರದಲ್ಲೇನು ಅವ್ರದ್ದು ಇಂಜಿನಿಯರ್ಸ್ ಇದು ಸೈಂಟಿಸ್ಟ್ ಟೀಮ್ ಇದೆ. ಅವು ಏನೇನು ಇರ್ತವೆ ಅದರಲ್ಲಿ ಅಪ್ಲಿಕೇಶನ್ ಅಂದ್ರೆ ಯಾವ್ಯಾವ ಕಂಟೆಂಟ್ ಸ್ಪ್ರೇ ಮಾಡಬೇಕು ಅಂತಂದು ಬರುತ್ತೆ. ಬಟ್ ನಮಗೆ ಇವರು ಡಾಕ್ಟರ್ಸ್ ಎದಕ್ ಬೇಕಂತಂದ್ರೆ ಅವ್ರಿಗೆ ಫೀಲ್ಡ್ ಬೇರೆ ಬೇರೆ ಫೀಲ್ಡ್ನಲ್ಲಿ ಎಕ್ಸ್ಪೀರಿಯನ್ಸ್ ಇರುತ್ತೆ, ಬೇರೆ ಬೇರೆ ತೋಟಕ್ಕೆ ವಿಸಿಟ್ ಮಾಡಿರ್ತಾರೆ, ಅಲ್ಲಿ ಅಲ್ಲಿ ಅವ್ರು ಯಾವ ತರ ಮಾಡಿದಾರೆ ಅಂತ ಅದು ನಮಗೆ ಹೇಳ್ತಾರೆ.
ಹೇಳ್ತೇವೆ.
ಹಂಗಾಗಿ ಡಾಕ್ಟರ್ ಬೇಕಾಗುತ್ತೆ. ಅದು ಡಾಕ್ಟರ್ ನಮಗೆ. ಬಟ್ ಇದನ್ನ ಕೂಡಿಸಿ ಒಂದು ಈ ಇದು ಸ್ಟಾರ್ಟ್ ಆಗಿ ಒಂದು 5, 6, 4, 5 ತಿಂಗಳು, 5-6 ತಿಂಗಳು ಆಯ್ತು.
ನೀವು ಎಷ್ಟು ತಿಂಗಳಾಯ್ತು ಸರ್ ಈಗ ಕುಡ್ಸಿ?
ಸರ್, ನಿಮ್ಗೆ ಯಾವ ಥರ ಲಾಭ ಆಗೈತೆ?
ಸರ್, ಅದೇ ಹೇಳಿದಲ್ಲ, ಮೂರು ಚೆಕ್ ಮಾಡಿದ್ನಲ್ಲ, ಮೇನ್ ಡಿಸೀಸ್, ಆಮೇಲೆ ವೆದರ್, ಸಾಯಿಲ್, ಆಮೇಲೆ ಯಾವ ಟೈಮ್ನೇ ಸ್ಪ್ರೇ ಮಾಡಬೇಕು.
ಸಾಯಿಲ್, ವೆದರ್.
ಸರ್, ಇದು 1 ಎಕರೆ ಬೆಳೆ ಇರುತ್ತೆ ಅಂತ ಹೊಲಕ್ಕೆ ಕೂಡಿಸ್ಬೋದಾ ಅಥವಾ ನೀವು ಡೀಪ್ ಆಗಿ ಭಾಳ ಇರೋದಕ್ಕೆ ಕೂಡಿಸ್?
ನಾವು ಇಲ್ಲ ಸರ್, 1 ಎಕರೆ ದೊಡ್ಡ ರೈತರುಗಳು ಇಲ್ಲ ಸರ್, ಎಲ್ಲರೂ ಕೂಡಿಸ್ಬೋದು.
ದೊಡ್ಡ ರೈತರು ಅಷ್ಟೇ ಕೂಡಿಸ್ಬೋದಲ್ಲ ಸರ್, ಸಣ್ಣ ರೈತರು? ಯಾಕಂದ್ರೆ
ಸ್ಪ್ರೇ ಯಾವ ಮಾಡ್ಬೇಕನ್ನೋದು ಗೊತ್ತಾಗ್ಬೇಕಂತಂದ್ರೆ ಎಲ್ಲ ರೈತರು ಕೂಡಿಸ್ಬೋದು.
ಸರ್, ಈಗ ಸರೌಂಡಿಂಗ್ ನಾವು ಒಂದು ವೆದರ್ ಸ್ಟೇಷನ್ ನಾವು ವೆದರ್ ಸ್ಟೇಷನ್ ನಾವು ಕುಂದ್ರಿಸಿದ್ವಿ ಅಂದ್ರೆ ಸರೌಂಡಿಂಗ್ 2.5 ಎಕರೆ ತೊಗೊಳುತ್ತೆ.
ಇಲ್ಲಿ
ಒಂದು ವೆದರ್ ಸ್ಟೇಷನ್ 2.5 ಎಕರೆ ಮ್ಯಾನೇಜ್ ಮಾಡುತ್ತೆ.
ಅಷ್ಟೇ ಸರ್.
ಸೆಂಟರ್ ನಾವು ಇಲ್ಲಿ ನಿಂತಿಲ್ವ, ಅಲ್ಲಿ ಕುಂದಿರ್ಸಿದ್ವಲ್ಲ, ಸರೌಂಡಿಂಗ್ 2.5 ಎಕರೆ ಒಂದು ವೆದರ್ ಸ್ಟೇಷನ್ ಕೆಲಸ ಮಾಡುತ್ತೆ.
ಇವ್ರದ್ದು ಈಗ 17 ಎಕರೆ ಇದಲ್ಲ ಸರ್ ಅದು?
17 ಎಕರೆನ ಅಂದ್ರೆ ಹಿಂಗ್ 2.5 ಎಕರೆ, ಹಿಂಗ್ 2.5 ಎಕರೆ, ಹಿಂಗ್ 2.5 ಎಕರೆ,
ಸರಿ ಸರ್.
ಅಂದ್ರೆ ಟೋಟಲ್
2.5 ಎಕರೆನ ಕವರ್ ಮಾಡುತ್ತೆ.
ಈಗ
ಬಟ್ ಅಲ್ಲಿ ಆ ಸಿಸ್ಟಮ್ನಲ್ಲಿ ಇನ್ನೊಂದು ನ್ಯಾರೋ ಅಂತ ನಿಯೋ ಅಂತ ಇನ್ಸ್ಟಾಲ್ ಮಾಡಿದ್ದಾರೆ, ನ್ಯಾರೋ ಅಂತ ಇನ್ಸ್ಟಾಲ್ ಮಾಡಿದ್ದಾರೆ.
ಯಾರು ಅದು ಇದು ಅನ್ ಸರ್ ಅದು.
ಅದು ಇದ್ರದ್ದೇ ಸಬ್ ಸ್ಟೇಷನ್, ಅಂದ್ರೆ ಸಾಯಿಲ್ ಅಷ್ಟೇ ಆ ಪ್ಲಾಟಿನ ಸಾಯಿಲ್ ಕೊಡ್ತಾ ಇರುತ್ತೆ. ಇಲ್ಲಿ ಎರಡು ಪ್ಲಾಟ್ ಇರೋದ್ರಿಂದ ಅದ್ರದ್ದು ರಿಕ್ವೈರ್ಮೆಂಟ್ ಬೇರೆ ಆಗುತ್ತೆ.
ಸರ್, ಒಂದೇ ಆ್ಯಪಿಗೆ ಬರುತ್ತೆ?
ಯಾಕಂದ್ರೆ ಅದು ಒಂದೇ ಆ್ಯಪ್ನಲ್ಲೇ ಬರುತ್ತೆ. ಅದು ಒಂದೇ ಆ್ಯಪ್ನಲ್ಲಿ ಮಲ್ಟಿಪಲ್ ಪ್ಲಾಟ್ಸ್ನ ಆ್ಯಡ್ ಮಾಡ್ಕೊಂತ ಹೋಗ್ಬೋದು.
ಮಲ್ಟಿಪಲ್.
ಮಲ್ಟಿಪ್ಲ್ ಆ್ಯಪ್ ಮಾಡ್ಕೋಬಹುದು.
ಹಾಂ
ಇನ್ನೊಂದ್ ಏನಂತಂದ್ರೆ, ಇನ್ನು ಅವ್ರ ಮನೆಯಲ್ಲಿ ಎಷ್ಟು ಮೊಬೈಲ್ ಇರ್ತೋ ಅವ್ರಿಗೆ OTP ಹೇಳಿದ್ರೆ ಆ OTP ಕೊಟ್ಟು ಆಡ್ ಮಾಡ್ಕೋಬಹುದು.
ಹ್ಞೂ, ಅಂದ್ರೆ ಇನ್ನೂ
ಇನ್ನು ಒಂದು 8ರಿಂದ 9 ಮೊಬೈಲ್ಗೆ ಆಡ್ ಮಾಡ್ಕೋಬಹುದು ನಾವು.
ಮಾಡ್ಕೋಬೋದಾ ಸರ್? ಹಾಂ ಹಾಂ
ಅಂದ್ರೆ OTP ಹೇಳಿ OTP ಮುಖಾಂತರ ಈಗ ಮೇನ್ ಓನರ್ ಇರ್ತಾರಲ್ರಿ,
OTP ಅಂದ್ರೆ
ಹ್ಞೂ ಸರ್.
ಇವ್ರಲಿಂತ್ರ ಇವ್ರು OTP ಕೊಟ್ಟ ಮೇಲೆನ ಅದು ಓಪನ್ ಆಗುತ್ತೆ, ಅಲ್ಲಿವರೆಗೂ ಓಪನ್ ಆಗಲ್ಲ.
ಓ, ಅದು ನಮ್ದು ಸಿಮ್ ಅದು ಅಂತ ಹೇಳಿ ಯಾರಿಗೆ
ಎಸ್, ಹಾ ಈ ತರ.
ಇನ್ನೊಂದು ಸಲ
ಇನ್ನೊಬ್ರಿಗೆ ಅದು ಕಾಪಿ ಆಗಿರ್ಬಾರ್ದು ಸರ್, ತಮ್ಮ ಮನೆಯವ್ರಿಗೆ ಆಗಿರ್ಬೇಕು.
ಮನೆಯವರಿಗೆ ಆಗಿರೋದು.
ಇನ್ನೊಂದೇನು ಸರ್ ಅಂದ್ರೆ ಹೆಚ್ಚಾನೆಚ್ಚು ಎಲ್ಲಾ ರೈತರಿಗೆ SLC PUC ಅಲ್ಲ, ಯಾರೋ ಸರ್ ನಂತರ ಇಂಜಿನಿಯರ್ ಕಲ್ತಿರ್ಬೋದು, ಡಿಪ್ಲೊಮಾ ಕಲ್ತಿರ್ಬೋದು, ಬಟ್ ಭಾಷೆ ತೊಂದರೆ ಆಗುತ್ತಲ್ಲ, ಅವಾಗ ಏನ್ ಮಾಡ್ತಾರೆ?
ಹ್ಮ್
ಏನ್ ಭಾಷೆ ಇಲ್ರಿ ಅದು.
ಇಂಗ್ಲೀಷ್ ಬಂದಿರುತ್ತ, ಏನಾರ ಕನ್ನಡ ಟ್ರಾನ್ಸ್ಫರ್ ಬರ್ತದೆ, ಹಿಂದಿ.
ಅಲ್ಲ, ಕನ್ನಡದಾಗನೇ ಅದನ್ನ ಕನ್ನಡದಾಗನೇ ಆಡ್ ಮಾಡ್ಕೋಬಹುದ್ರಿ, ಬರೀ ಇಂಗ್ಲಿಷ್ ಅಂತಂದಿಲ್ಲ.
ಯಾಕಂದ್ರೆ ಬಹಳ ಜನರಿಗೆ ನಮ್ಮಲ್ಲಿ
ಇವತ್ತೇನಂತಂದ್ರೆ ಈ ಮೊಬೈಲ್ ಪ್ರತಿಯೊಬ್ಬರು ಈಗ ಈಗ ಕುರಿ ಕಾಯರ ಹತ್ರನು ಕೂಡ ಮೊಬೈಲ್
ಸರ್ ಸರ್ ಎಲ್ಲರಿಗೂ
ಸರ್
ಎಲ್ಲ ಯೂಸ್ ಮಾಡ್ತಾ ಇದಾರೆ.
ಗೊತ್ತಾಗ್ತಾ
ಸರ್ ಅದ್ರ ಜೊತೆಗೆ ಅದರಲ್ಲಿ ಕಲರ್ ಇಂಡಿಕೇಟರ್ ಇದೆ.
ಬಟ್
ಈಗ ನನಗೆ ಅಷ್ಟು ಓದಕ್ ಬರಲ್ಲ ಅಂದ್ರೂ ಕೂಡ ಕಲರ್ ಇಂಡಿಕೇಟರ್ ಇದೆ. ಒಂದು ಗ್ರೀನ್ ತೋರಿಸುತ್ತೆ, ಒಂದು ಯೆಲ್ಲೋ ತೋರಿಸುತ್ತೆ, ಒಂದು ರೆಡ್ ತೋರಿಸುತ್ತೆ.
ಒಂದು ರೆಡ್ ತೋರಿಸಿ.
ಅದೇ ಸರ್, ಈಗ ಮೊಬೈಲ್ ಮೆಸೇಜ್ ಬಂದ್ಮೇಲೆ ಯಾರೇ ಓದ್ಸಕ್ ಹೋಗಿ ಏನೋ ಹೇಳ್ಬಿಟ್ಟ ಭಾಷೆ ಏನ ಐತೆ ಅಂತ ಕೇಳಿದೆ.
ಗ್ರೀನ್ ಬಂದ್ಬಿಟ್ಟು ಅದೇ ಅದೇ ಅದಕ್ಕೋಸ್ಕರ ಕಲರ್ ಇಂಡಿಕೇಶನ್ ಕೊಟ್ಟು.
ದಾಳಂಬ್ರಿ ಹಾರ್ಟಿಕಲ್ಚರ್ ಮಾಡೋರು ಹೆಚ್ಚು ಕಡಿಮೆ ಎಲ್ಲ ರೈತರು.
ಸರ್ ಕಲರ್ ಇಂಡಿಕೇಟರ್ ಅಂದ್ರೆ ಸರ್ ಯಾವ ಥರ?
ಅಂದ್ರೆ ಸರ್ ಅದರಲ್ಲಿ ಈಗ ನಮ್ದು ಓಟೋಮೀಟ್ರು ಮೀಟರ್ ಇರ್ತಾವಲ್ಲ, ಅದರಲ್ಲಿ ಕೂಡ ಈಗ ಹೆಂಗ್ ನಮ್ ಮೀಟರ್ ಇದಾವಲ್ಲ ಅದೇ ತರನೇ ಮೀಟರ್ ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಸಪೋಸ್ ನನ್ಗೆ ಅದರಲ್ಲಿ ಓದಕ್ ಬರಲ್ಲ ಅಂತಂದ್ರೆ ಅದು ಯಾವ ಮೀಟರ್ ಯಾವ ಡೈರೆಕ್ಷನ್ ಅಲ್ಲಿ ಇದೆ, ಇಂಡಿಕೇಟರ್ ನಲ್ಲಿ ಇದೆ ಅಂದ್ರೆ ಇದು ಸೂಟೇಬಲ್ ಸೂಟೇಬಲ್ ಮೂರ್ ಕಂಡೀಷನ್ ಅಂತ ಹೇಳಿದ್ನಲ್ಲ ಸ್ಟಾರ್ಟಿಂಗು, ಅದೇ ಒಂದು ನೋ ರಿಸ್ಕ್, ಒಂದು ಮೀಡಿಯಮ್, ಒಂದು ಹೈ ರಿಸ್ಕ್.
ಹ್ಞೂ ಸರ್, ಇದು ರೇಟ್ ಬಂದು ನೀವು ಹೆಂಗೆ ಕೊಟ್ರಿ ಹೆಂಗೆ?
ನಾನೀಗ 20,000 ಕೊಟ್ಟಿದ್ದೀನಿ ಸರ್.
ಹ್ಞೂ ಸರ್.
ಅದು ಸಬ್ಸಿಡಿ ಕ್ಲೇಮ್ ಮಾಡ್ತಾರೆ ಸರ್. ಅದರಲ್ಲಿ ಟೋಟಲ್ ಆಗಿ ಇಲಾಖೆಯಿಂದ ಬರುತ್ತೆ.
ಅದು ಇಲಾಖೆಯಿಂದ ಸರ್, ತೋಟಗಾರಿಕೆ ಇಲಾಖೆ, ಕರ್ನಾಟಕ ಸರ್ಕಾರ.
ಕರ್ನಾಟಕ ಸರ್ಕಾರದಿಂದ 40,000 ಟೋಟಲ್ ಇನ್ಸ್ಟ್ರೂಮೆಂಟ್ ಕಾಸ್ಟ್ ಅಂತಂದು ಹೇಳಿದ್ರು ಸರ್.
ಹ್ಞೂ
ಅದರಲ್ಲಿ ನಾನು 20,000 ಪೇ ಮಾಡಿದ್ದೀನಿ ಸರ್.
ನಿಮಗೆ ಆಲ್ರೆಡಿ ಗೊತ್ತಿರ್ತಾರೆ ಸರ್ ಏನ ಇಲಾಖೆಯಿಂದ ನಮ್ಮ ಬಸವರಾಜ್ ಸರ್ ನಿಮಗೆ?
ಸರ್ ಹೇಳಿದ್ದಾರೆ ಸರ್. ಬಸವರಾಜ್ ಸರ್ ಬಂದು ನಾವು ಆಕ್ಚುಲಿ ಸರ್ ನಾವು ಬಸವರಾಜ್ ಸರ್ಗೆ thanks ಹೇಳ್ಬೇಕು. ಯಾಕಂತಂದ್ರೆ ನಾವು ಅವ್ರ ತಾಗ ಅಪ್ರೋಚ್ ಮಾಡೋದು ಕಡಿಮೆ. ಈಗ ಇದ್ರಲ್ಲಿ ಹೆಂಗಾಗಿದೆ ಅಂದ್ರೆ ಸರ್ ನಮ್ಮನ್ನ ಅಪ್ರೋಚ್ ಮಾಡ್ತಾ ಇದ್ದಾರೆ, ಏ ಇಲ್ಲ ಇದೆ ನೋಡ್ರಿ ಹಾಕ್ರಿ ಅಂತಂದು ಹೇಳ್ಬಿಟ್ಟು.
ಹೌದಾ? ಏ ನಮಗೂ ಹಾಗೆ
ನಾ ಇದಕ್ಕೆ ಹೇಳಿದೆ, ಆಯ್ತು ಸರ್ ಹಾಕಣ ಇನ್ಸ್ಟಾಲ್ ಮಾಡಿ ಸರ್, ನನಗೂ ಬೇಕಾಗಿದೆ ಅಂತಂದು ಹೇಳಿ ಹೇಳಿದೆ.
ನಮ್ದು ಇನ್ನು ಪ್ಲಾಂಟ್ ಇನ್ನು 5 ತಿಂಗಳಿದ್ರು ಸರ್, ನಮ್ಗೆಲ್ಲ 2 ತಿಂಗಳಾಯ್ತು.
ಅದು
ಸರ್, ಈಗ ಈ ತಂತ್ರಜ್ಞಾನ ನಮ್ಮ ರಾಜ್ಯದಲ್ಲೇ ಹೆಸರು ಮಾಡಕತ್ತದ ಸರ್, ನಮ್ಮ ಕೊಪ್ಪಳದ್ದು.
<laughs> ಹ್ಞೂ ಸರ್.
ಅದು ಈಗ ನೀವೇ ಮೊದಲೇದಾರ ಅಂತ.
ಹ್ಞೂ ಸರ್, ಫಸ್ಟ್ ಇನ್ಸ್ಟಾಲ್ ಮಾಡಿ ಸರ್. ಅದಕ್ಕಿಂತ ಹೆಚ್ಚಾಗಿ ನಾವು ಡಿಸ್ಟಿಕ್ ಸರ್, ಅದಕ್ಕಿಂತ ನಾವು ಈ ತೋಟಗಾರಿಕೆ ಇಲಾಖೆ ಟೀಮ್ ಏನಿದೆ ಅಲ್ಲ ಸರ್,
ಫಸ್ಟ್ ನಮ್ಮ ಡಿಸ್ಟಿಕ್ ನೋಡಿ ಇಲ್ಲೇ.
ಹ್ಞೂ ಸರ್.
ಅದನ್ನ ನಾವು ಅಪ್ರಿಷಿಯೇಟ್ ಮಾಡ್ಬೇಕು ಸರ್. ಆಕ್ಚುಲಿ ಕೃಷ್ಣ ಉಕ್ಕುಂದ್ ಸರ್ ಇಂದ ಇರೋರು ಎಲ್ಲ
ಮುಕುಂದ್ ಸರ್ ಇಂದ.
ಹ್ಞೂ
ಅವರು ಲಾಸ್ಟ್ ಟೈಮ್ ನಮ್ಮ.
ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ ನಮಸ್ತೆ ನಮಸ್ತೆ. ನನ್ನ ಹೆಸರು ಬಸವರಾಜ ರಾಂಪುರ್ ಅಂತೇಳಿ, ಸಹಾಯಕ ತೋಟಗಾರಿಕೆ ಅಧಿಕಾರಿಯಾಗಿ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ಅಳವಂಡಿ ಹೋಬಳಿಯಲ್ಲಿ. ಇವರು ವೆಂಕಣ್ಣ ಕೊಳ್ಳಿ ಅಂತೇಳಿ, ಬಸವರಾಜ್ ಕೊಳ್ಳಿ ಅವನು ಅವ್ರ ಫಾದರ್ ಹೆಸರಲ್ಲಿ ಇದು ಲ್ಯಾಂಡ್ ಇದೆ.
ಹ್ಞೂ ಹ್ಞೂ
ಬಟ್ ಇದು ವೆದರ್ ಸ್ಟೇಷನ್ ಅಂತೇಳಿ, ಇದು ಮತ್ತು ಭೂಮಿ ಮತ್ತು ಮಣ್ಣು ಮತ್ತು ನೀರನ್ನು ಯಾವ ಪ್ರಮಾಣದಲ್ಲಿ ನಾವು ಅದಕ್ಕೆ ಈಗ ಇದಕ್ಕಿಂತ ಮೊದಲು ಆ ನೀರು ಯಥೇಚ್ಛವಾಗಿ ನೀರನ್ನ ಬಿಡ್ತಿದ್ರು. ಈಗ ಆ ವೆದರ್ ಸ್ಟೇಷನ್ ಮಾಡಿದ ಮೇಲೆ ಆ ವೆದರ್ ಸ್ಟೇಷನ್ ಒಳಗನ ಅದು ಯಾವ ರೀತಿ ನೀರನ್ನ ಕಂಟ್ರೋಲ್ ಮಾಡ್ಕೋಬೇಕು, ಯಾವ ರೀತಿ ಇದು ಮಾಡ್ಕೋಬೇಕು ಅನ್ನೋದು ಅದೆಲ್ಲ ಹೇಳ್ಕೊಡುತ್ತೆ. ಅದೆಲ್ಲ ಮೊಬೈಲ್ ಆ್ಯಪ್ ಇದೆ, ಆ ಆ್ಯಪ್ನೊಳಗೆನ ಅದು ಮೆಮೊರಿ ಕಾರ್ಡ್ ಇದೆ, ಅದರೊಳಗೆ ನಮ್ಮ ರಿಸಲ್ಟ್ ಸಿಕ್ಬಿಡುತ್ತೆ. ಈಗ ಮೊದಲು ಇದಕ್ಕಿಂತ ಪೂರ್ವದಲ್ಲಿ ಕಂಟಿನ್ಯೂ ನೀರು ಬಿಡ್ತಾ ಇದ್ರು. ಈಗ ಅದು ಎಷ್ಟು ಪ್ರಮಾಣದಲ್ಲಿ ನೀರು ಬಿಡ್ಬೇಕು ಅನ್ನೋದು ಅದ್ರಾಗ ಆ ಮೆಸೇಜ್ನೊಳಗೆ ಬಂದ್ಬಿಡುತ್ತೆ. ಮತ್ತು ಈಗ ವೆದರ್ ಯಾವ ರೀತಿ ವೆದರ್ ಇದೆ, ಈಗ ಇವತ್ತು ಕೋಲ್ಡ್ ಕ್ಲೈಮೇಟ್ ಇತ್ತಂತಂದ್ರೆ ಅದಕ್ಕೆ ಯಾವ ರೀತಿ ಅದನ್ನ ಔಷಧ ಸಿಂಪಡಣೆ ಮಾಡ್ಬೇಕು ಅಂತೇಳಿ ಅದ್ರೊಳಗನ ಮತ್ತೆ ಯಾವ್ದು ನಮ್ಮ DAP potash ಇಂಥವೆಲ್ಲ ಏನ್ ಬಿಡ್ಬೇಕು ಅನ್ನೋದು ಅದ್ರೊಳಗನ ಔಷಧನ ಅದ್ರ ಮೊಬೈಲ್ ಆ್ಯಪ್ನೊಳಗನ ಹೇಳ್ಕೊಡ್ತಾ ಇದೆ ಅದು.
ಸರ್, ಔಷಧ, ನೀರು, ಗೊಬ್ಬರ.
ಆ ಔಷಧ, ನೀರು, ಗೊಬ್ಬರ ಇವು ಯಾವ ರೀತಿ ಪ್ರಮಾಣದೊಳಗೆ ಎಷ್ಟು ಪ್ರಮಾಣ ಬಿಡ್ಬೇಕನ್ನೋದು ಆ ನಮ್ಮ ಮೊಬೈಲ್ ಆ್ಯಪ್ನೊಳಗನ ಹೇಳ್ಕೊಡ್ತಾ ಇದೆ ಅದು.
ಸರ್, ರೈತರಿಗೆ ಯಾವ ಯಾವ ಬೆಳೆಗೆ ಹೆಲ್ಪ್
ರೈತರಿಗೆ ನಾವು ಬಾಳಿ, ಪಪ್ಪಾಯಿ, ಅಂಜೂರ, ನಮ್ಮ ಹಾರ್ಟಿಕಲ್ಚರ್ ಬೆಳೆಗೆ ಎಲ್ಲಾ ಬೆಳೆಗೂ ಇದನ್ನ ಕುಂದಿರ್ಸ್ಕೋಬಹುದು, ಏನ್ ತೊಂದರೆ ಇಲ್ಲ. ಬಟ್ ಇನ್ನೊಂದು ಏನಂತಂದ್ರೆ ಇವತ್ತು ಬೇರೆ ಅವರು ರೈತರಿಗೆ ಇವತ್ತು ನಮ್ಗೆ ಎಷ್ಟು ಅನುಕೂಲಪ್ಪ ಅಂತಂದ್ರೆ ಇವತ್ತು ರೈತರಿಗೆ ಒಬ್ಬೊಬ್ಬರಿಗೆ ಗೊತ್ತಾಗ್ತಾ ಇರಲ್ಲ. ಇದನ್ನ ಹಾಕಿದ ಮೇಲೆ ಅವು ಎಷ್ಟು ಪ್ರಮಾಣದಂತೆ ಇವತ್ತೆಲ್ಲರ ಮೊಬೈಲ್ ಒಳಗ ಯೂಸ್ ಮಾಡ್ತಾ ಇದಾರೆ. ಆ ಯೂಸ್ ಮಾಡ್ತಾ ಇದ್ ಇವತ್ತೆಲ್ಲರೂ ಮೊಬೈಲ್ ಯೂಸ್ ಮಾಡ್ತಾ ಇದಾರೆ. ಹಿಂಗಾಗಿ ಅವ್ರಿಗೆಲ್ಲ ಮನವರಿಕೆ ಆಗ್ಬಿಡುತ್ತೆ, ಇನ್ನೊಬ್ರಿಗೆ ಕೇಳೋದನ್ನ ಅವಶ್ಯಕತೆ ಇರಂಗಿಲ್ಲ.
ಸರ್, ಅದಕ್ಕಾಗಿ ಒಂದು ಅಟ್ಯಾಚ್ಮೆಂಟ್ ಆ್ಯಪ್ ಇರುತ್ತೆ.
ಇದಕ್ಕೆ ಸಪ್ರೇಟ್ ಆ್ಯಪ್ ಇದೆ. ಇದು ಫೈಲೋ ಕಂಪ್ನಿ ಅಂತೇಳಿ. ಆ ಫೈಲೋ ಕಂಪ್ನಿ ನಮ್ಮ ಡಿಪಾರ್ಟ್ಮೆಂಟ್ಗೆ MPNL ಒಳಗೆ ಅಪ್ರೂವಲ್ ಆಗಿದೆ. ಅದು ನಮ್ಮ ಸಬ್ಸಿಡಿ ಮುಖಾಂತರ ನಾವು ಕೊಡ್ತಾ ಇದ್ದೀವಿ ಫಾರ್ಮರ್ಗೆ. ಇದು ಟೋಟಲ್ ಕಾಸ್ಟ್ 40,000, ನಾವು 20,000 ಸಬ್ಸಿಡಿ ಕೊಡ್ತಾ ಇದೆ. 20,000 ಅಷ್ಟೇ ಫಾರ್ಮರ್ ಕಟ್ಟಬೇಕು.
ಸರ್, ಇಲಾಖೆಯಿಂದ ಸಬ್ಸಿಡಿ
ಇಲಾಖೆ ಅಂತಲೇ ನಾವು ಸಬ್ಸಿಡಿ ಕೊಡ್ತಾ ಇದೀವಿ.
ಅಂದ್ರೆ ರೈತರಿಗೆ ಒಂದು ಹೆಲ್ಪ್ ಆಗಲಿ ಅಂತ.
ಹೆಲ್ಪ್ ಆಗಂತ ಇದು ಮಾಡ್ತಾ ಇದೀವಿ ಸರ್. ಮತ್ತೆ ಇದಕ್ಕಿಂತ ಪೂರ್ವದಲ್ಲಿ ನಾವು ಇವ್ರಿಗೆ ಬಂದು ನಾವು ಕೇಳ್ಕೊಂಡಾಗ ನಮ್ಮ ಬಸವರಾಜರು ನಮ್ಗೆ ಬಹಳ ನಮಗ ಸಪೋರ್ಟಿಂಗ್ ಮಾಡಿದ್ರು. ಯಾಕಂದ್ರೆ ಒಬ್ಬೊಬ್ಬರ ಏನ್ ಬಿಡ್ರಿ ನಮ್ಗೆ ಗೊತ್ತಾಗ್ತಾ ಇಲ್ಲ ಹಂಗ ಹಿಂಗ ಅಂತಂದ್ರು ಕೂಡ ಇವ್ರು ಬಹಳ ಸಪೋರ್ಟ್ ಮಾಡಿ ನಮ್ಗೆ ಇವ್ರದೊಂದು ಕುಂದಿರ್ಸಿದ ಮೇಲೆ ಇವ್ರು ನೋಡಿ ಇವ್ರ ರಿಸಲ್ಟ್ ಹೇಳಿದ ಮೇಲೆ ಒಂದು ನಮ್ಮ ಅಳವಂಡಿ ಹೋಬಳಿಯಲ್ಲಿ ಒಂದು 6 ಇನ್ಸ್ಟಾಲೇಷನ್ ಆಗಿದೆ.
ಸರ್, ನಮ್ಮ ಜಿಲ್ಲೆದಾಗ ಇದು ಮೊದಲೇದು ಅಂತ ಹೇಳ್ಬೋದು.
ಇದು ನಮ್ಮ ಜಿಲ್ಲೆದ ಮೊದಲೇ ಫಸ್ಟ್ ನಮ್ದೇ, ಆಮೇಲೆ ಬೇರೆ ಬೇರೆ ಕಡೆ ಕನಕೇರಿಯಲ್ಲಿ ಎಲ್ಲ ಮಾಡಿದ್ದಾರೆ.
ಇನ್ನೊಂದ್ ಸರ, ಇದು ಏನು ಕುಡಿಸಿದ್ರಲ್ಲ, ಇದು ಒಂದೇ ಮೊಬೈಲ್ಗೆ ಬರ್ತಾ ಅಥವಾ ಅವ್ರ ಅವ್ರ ಮನೆಗೆ ಇನ್ನೊಬ್ರು ಗೊತ್ತಾಗ್ಬೋದು.
ಇಲ್ಲ, ಒಂದೇ ಮೊಬೈಲ್, ಒಂದೇ ಮೊಬೈಲ್, ಒಂದೇ ಮೊಬೈಲ್, ಒಂದೇ ಮೊಬೈಲ್ಗೆ ಬರುತ್ತೆ, ಒಂದೇ ಮೊಬೈಲ್ಗೆ.
ನಾವೆಲ್ಲ CC cam type ಮೂರ್ ಜನ ನಾಲ್ಕು ಜನ ಯೂಸ್ ಮಾಡ್ಬೋದು.
ಇಲ್ಲ ಇಲ್ಲ ಇಲ್ಲ, ಒಂದೇ ಮೊಬೈಲ್ಗೆ ಅಂದ್ರೆ ಒಂದೇ ಮೊಬೈಲ್ ಒಂದೇ ಆ್ಯಪ್ ಇರುತ್ತೆ. ಅದು ಆ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡು ಅದನ್ನ ಇದು ಮಾಡ್ಕೋಬಹುದು.
ಅಲ್ಲ, ಅವ್ರ ಮನೆಯಲ್ಲಿ ಅವ್ರ ಇನ್ನೊಬ್ರು ರೈತರು ಇದಾರೆ, ಅವ್ರಿಗೆ ಇದು ಗೊತ್ತಾಗಲ್ಲ ಅನ್ನೋದು ಇಬ್ರು ಮೇಂಟೈನ್ ಮಾಡಕ್ ಅಂದ್ರೆ ಇಬ್ರು ಮೇಂಟೈನ್ ಮಾಡಕ
ಇಲ್ಲ, ಅದು ಮೆಮೊರಿ ಕಾರ್ಡ್ ಇರ್ತೈತ್ರಿ, ಅದು ಮೇಂಟೈನ್ ಮಾಡೋಕ್ಕಾಗಲ್ಲ.
ಒಂದು ಆ್ಯಪಿಗೆ ಒಂದು ಮೆಮೊರಿ
ಒಂದೇ.
ಒಂದು
ಕಾರ್ಡ್ ಅಷ್ಟೇ, One
One user.
One user.
Users. ಸ್ನೇಹಿತರೆ, ಈಗ ಇದು ವೆದರ್ ಸ್ಟೇಷನ್ ಅಂತ ಇವತ್ತು ರೈತರಿಗೆ ಒಂದು ಅತ್ಯಾಧುನಿಕ ಟೆಕ್ನಾಲಜಿ ಅಂತ ಹೇಳ್ಬೋದು. ಈ ಟೆಕ್ನಾಲಜಿ ಏನಪ್ಪಾ ಅಂತಂದ್ರೆ ರೈತರಿಗೆ ಇದು ರೈತರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಯಾವ ಥರ ಅಂತಂದ್ರೆ ಅದು ನೀರಾಗಿರ್ಬೋದು, ರೋಗ ಆಗಿರ್ಬೋದು, ಪ್ರತಿಯೊಂದನ್ನು ಒಂದು ಅನುಕೂಲ ಯಾವ ಥರ ಮಾಡ್ಕೋಬೋದು ಮತ್ತು ಯಾವ ಸಂದರ್ಭದಲ್ಲಿ ನಾವು ನೀರು ನಿರ್ವಹಣೆ, ಬೆಳೆ ರೋಗ ನಿರ್ವಹಣೆ ಮತ್ತು ಗೊಬ್ಬರ ನಿರ್ವಹಣೆ ಮಾಡ್ಬೋದು ಅಂತ ಒಂದು ವೆದರ್ ಸ್ಟೇಷನ್ ಅಂತ. ಈ ವೆದರ್ ಸ್ಟೇಷನ್ ರೈತರಿಗೆ ಒಂದು ವರದಾನ ಅಂತಲೇ ಹೇಳ್ಬೋದು. ಇದು ನಮ್ಮ ಕೊಪ್ಪಳ ಜಿಲ್ಲೆಯ ಪ್ರಥಮ ಅಂತಲೇ ಹೇಳ್ಬೋದು. ಅದು ಕೊಪ್ಪಳ ಜಿಲ್ಲೆಯ ಹಿರೇಸಿಂದಗಿಯ ಬಸವಕೊಳ್ಳಿರೋ ಹೊಲದಲ್ಲೈತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.